ನವಲ್ಗಂದದಿಂದ ಸರಿಸುಮಾರು 11:30 ಗಂಟೆಗೆ ಲಕ್ಷ್ಮೇಶ್ವರದ ದೂದ್ನಾನ್ ಮಕಾಂ ಶರೀಫಿಗೆ ಹೊರಟ ನಾವು ಹೋಗುವ ದಾರಿಯಲ್ಲಿ ಅನೇಕ ಕಲ್ಲುಗಳಿಂದ ರೂಪಿತಗೊಂಡಂತಹ ಕಲ್ಲಿನ ಬೆಟ್ಟ, ಅದೇ ರೀತಿ ವಿದ್ಯುತ್ ತಯಾರಿಕಾ ಫ್ಯಾನ್ಗಳು ಕಾಣಸಿಕ್ಕಿತು. ಹಾಗೆ ಸರಿಸುಮಾರು 1 ಗಂಟೆಗೆ ಲಕ್ಷ್ಮೇಶ್ವರ ದರ್ಗಾಕ್ಕೆ ತಲುಪಿದೆವು. ಬಹಳ ಸುಂದರವಾದ ವಾತಾವರಣ ಆಗಿತ್ತು. ಅದೇ ರೀತಿ ಮನಸ್ಸಿಗೆ ಬಹಳ ಸಮಾಧಾನವನ್ನು ನೀಡುವ ಕೇಂದ್ರವಾಗಿತ್ತು. ನೇರವಾಗಿ ಲುಹುರ್ ನಮಾಜ್ ನಿರ್ವಹಿಸಲೆಂದು ಮಸೀದಿಗೆ ತೆರಳಿದೆವು. ಬಹಳ ಸಂತೋಷದ ನಿಮಿಷವಾಗಿತ್ತು ಅದು. ಈ ಕಾಣುವ ಇದಾಗಿದೆ ಲಕ್ಷ್ಮೇಶ್ವರದ ಕಡೆ ಬಂದವರು ಸ್ನಾನ ಮಾಡುವ ಸ್ಥಳ. ಒಂದು ಡಿಫ್ರೆಂಟ್ ಫೀಲ್ ಆಗಿರುತ್ತೆ. ಹಲವರು ಹಲವಾರು ಉದ್ದೇಶಗಳನ್ನಿಟ್ಟು ಇಲ್ಲಿ ದಾರಗಳ ಜೊತೆ ನಿಂಬೆ ಹಣ್ಣುಗಳನ್ನು ಕಟ್ತಾ ಇದ್ರು. ಈ ನಂಬಿಕೆಯ ಹಿಂದಿರುವ ರಹಸ್ಯಗಳೇನಿದೆಯೋ, ಕತೆಗಳೇನಿದೆಯೋ ನನಗೆ ಗೊತ್ತಿಲ್ಲ. ತಿಳಿಯೋಣ ಎಂದರೆ ಸಮಯ ಸಾಕಾಗ್ತಿಲ್ಲ. ಅಲ್ಲಿಂದ ನಮ್ಮ ಮುಖ್ಯ ಉದ್ದೇಶವಾದಂತಹ ಜಿಯಾರತಿಗೆಂದು ದರ್ಗಾದ ಬಳಿ ಹೋದೆವು.
ಇದಾಗಿದೆ ಲಕ್ಷ್ಮೇಶ್ವರ ದೂದ್ ನಾನಾ ಮಖಾಂ. ಅಲ್ಲಿ ಜಿಯಾರತನ್ನು ಮುಗಿಸಿ ನಂತರ ನೇರವಾಗಿ ವಲಿಯುಲ್ಲಾರವರು ಕುಳಿತುಕೊಳ್ಳುತ್ತಿದ್ದಂತಹ ಸ್ಥಳವಾದಂತಹ ಈ ಒಂದು ಸ್ಥಳಕ್ಕೆ ಭೇಟಿ ನೀಡಿ ಅಲ್ಲಿಂದ ನೇರವಾಗಿ ಸಂಜೆ ಹೊತ್ತು ಮನೆಗೆ ತೆರಳಿದ್ದೆವು. Subscribe for more video.